ಖುಷಿಯಾಗಿ ಕಟ್ ಮಾಡು.
ಆಯಿತು ಮಡ್ಗವ. ಹ್ಞೂ ಆಯಿತು, ಹೋಗ ಊಟ ಮಾಡಿ ಮನಿಕೋ. ಹ್ಞೂ ಒಪ್ಕೊಂಡಿದ್ದೀವಿ. ಮನ್ ಮಾಡ್ಬಿಟ್ಟು ಬಂತು ಅದು ಮಾಡಿ. ನೀನು ಎಲ್ಲಿ ಇಸ್ಬೇಕು ಅಲ್ಲಿ ಇಸ್ತೀನಿ. ಕಲ್ತ್ಕೋಬೇಕು ಹೆಣ್ಮಕ್ಳು. ಹೋಗು ಅವ್ರ ಮನೆಗೆ ಎಲ್ಲರೂ ಹೇಳು, ಹೋಗಿ ಹೇಳ್ಬಿಟ್ಟು ಬರ್ತೀನಿ ಒಂಚೂರು. ಬಿಡ್ಸ್ಬಿಟ್ಟು ಬರ್ತೀನಿ, ಆಚಾರ ಬಿಡ್ಸ್ಬಿಟ್ಟು ಬರ್ತೀನಿ.
ಹಲೋ
ಹಳ್ಳಿಗೆ ಯಾರು ಹೆಣ್ ಕೊಡ್ತಾರೇನವ? ಹಾಂ, ಅವಳು ಅಡುಗೆ ಸಖತ್ತಾಗಿ ಮಾಡ್ತಾಳೆ ಕಣಮ್ಮ, ನಿಜ ನಿಜ ಟೇಸ್ಟ್ ನಿಂದು.
ಹ್ಞೂ ಹ್ಞೂ ಅದಕ್ಕೆ ಕರ್ಕೊಂಡು ಮಡಿಕೋ.
ಹ್ಞೂ
ಏಯ್ ನಡಿಯ, ಯಾರು ನಕ್ಕರು. ನಾವು ಕಾಲು ನೋಯ್ತಾವೆ, ಮಾತಾಡೋಕ್ಕಾಗಲ್ಲ ಅಂತ ಇದ್ದೀನಿ. ಫೋನ್ ನಿಜವಾಗ್ಲೂ ಎಸ್ತೀನಿ.
ಮಮ್, ಒಂದ್ಸತಿ ಕರೆಕ್ಟಾಗಿ ಮಾತಾಡ್ಬಿಡು, ಅವಳು ಖುಷಿಯಾಗಿ ಕಟ್ ಮಾಡ್ತಾಳೆ, ನೀನು ಖುಷಿಯಾಗಿ ಕಟ್ ಮಾಡು.
100ಕ್ಕೆ 100 100ಕ್ಕೆ 100%. ಆಯಿತು ಮಡ್ಗವ.
ಆಂಟಿ, ನೀವು ಖುಷಿಯಾಗಿ ಮಾತಾಡ್ತಾನೆ ಇಲ್ಲಲ್ಲ ಆಂಟಿ.
ಏನು ನಂಗೆ ಆಯ್ತಾ ಇಲ್ಲ, ನಂಗೆ ಇದೆಲ್ಲ ಇಷ್ಟ ಆಗಲ್ಲ, ಆಯ್ತಲ್ಲ ಮಡ್ಗು.
ಮೋ
ಆಯ್ತು ನಂಗೆ ನೋಡಿ ಇವಾಗಲೇ ನನಗೆ ಅದೆಲ್ಲ ಎತ್ತುರೆ ಚಿಕ್ಕ ಹುಡುಗನ ಚಿಕ್ಕ ಹುಡುಗನ ಇನ್ನೂ ಅಲ್ಲೇ ಇದಕ್ಕೆ ಬಂದಿಲ್ಲ.
ಅದೇ ಆಂಟಿ, 5 ವರ್ಷ ಬಿಟ್ಮೇಲೆ ಮಾಡ್ಕೊಡಿ.
ಇವೆಲ್ಲ ಯಾಕದೆಲ್ಲ ಹೇಳು,
ಇವಾಗಲೇ ಅಂದರೆ
ನಮ್ ಪೇರೆಂಟ್ಸ್ ಜೊತೆ ಮಾತಾಡ್ಸ್ಬೇಕಲ್ಲ ಅದಕ್ಕೆ.
ನಂಗೆ ಇಷ್ಟ ಇಲ್ಲ. ಹಾಂ, ಪೇರೆಂಟ್ಸ್ ಜೊತೆ ಇವಾಗ ಮಕ್ಳಿಗೆ ತಗೋ.
ಇವಾಗ ಅವ್ರ ಪೇರೆಂಟ್ಸ್ ಜೊತೆ ನೀನೇನು ಮಾತಾಡ್ಬೇಡ ಆಯ್ತಾ?
ಏಯ್ ನಡಿಯ. ಹ್ಞೂ
ನೀವು ಒಪ್ಕೋ ಸಾಕು.
ಆಂಟಿ, ನಾವು ಗೌಡ್ರೆ ಆಂಟಿ.
ಏ ಹೋಗ ಚೇತ. ಹ್ಞೂ ಆಯಿತು, ನಾವು ಗೌಡ್ರೆ ನಡೀರಿ. ಏ
ಮೋ
ಚೇತು ಸುಮ್ಮನೆ ಹೋಗ್ಬಿಡು, ನನ್ನ ಕಾಲು ನೋವೈತು. ಏನು ನಾಟಕ ಆಡ್ತಾ ಇದೆಯಾ?
ಮೋ ಒಂದೇ ಒಂದ್ಸತಿ ಮಾತಾಡ್ಬಿಡು ಖುಷಿಯಾಗಿ.
ನಂಗೆ ಆಯ್ತಾ ಇಲ್ಲ ಚೇತು. ಹ್ಞೂ ಹ್ಞೂ ಆಯಿತು, ಹೋಗ ಊಟ ಮಾಡಿ ಮನಿಕೋ.
ಮೋ
ಒಪ್ಕೊಂಡಿದ್ದೀರಾ ಆಂಟಿ?
ಹ್ಞೂ ಒಪ್ಕೊಂಡಿದ್ದೀವಿ.
ನಿಜನಾ ಆಂಟಿ?
ಹ್ಞೂ ನಿಜ.
ಅವಾಗ ಅವನ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ.
ಆಂಟಿ, ಮಾತಿಗೆ ತಪ್ಪಾರ್ದು ಆಂಟಿ.
ರೆಕಾರ್ಡ್ ಮಾಡ್ತಿರೋದು ಇನ್ಯಾಕೆ ಕೇಳು, ನಾವು ತೋರಿಸ್ತೀವ ಬೇರೆ.
ಹ್ಞೂ ಹ್ಞೂ ಏ ನಡಿಯ, ನನಗೆ ಅದೇ ಬೇಕು ಬೇಕು ಅಂತ ಮಾಡಿದ್ರೆ ಬಲವಂತ ಮಾಡಿದ್ರೆ ಇನ್ನೇನಂತಾರೆ.
ಆಯ್ತು, ನಿನ್ನ ಮನಸ್ಸಿಂದ ಏನು ಹೇಳವ?
ಆಯಿತು ಹೋಗು, ನಾನು ನಾಳೆಗೆ ಬೇಕಾದ್ರೆ ಇದು ಮಾಡಿಬಿಡ್ತೀನಿ, ತಂದು ಮಡಿಕೊ ಹೋಗು. ಮಣ್ಣು ಮಾಡ್ಬಿಟ್ಟು ಬಂದು ತಂದು ಮಡಿಕೊ.
ಈ ನಿನ್ನ ಅಜ್ಜಿ ಹೊಡೆದಾಕ್ಬಿಡ್ತೀನಿ.
ಇನ್ನೇನು ಮತ್ತೀಗ ಸುಮ್ಮನೆ ನಂಗೆ ಅದೆಲ್ಲ ಇದು ಮಾಡಿದ್ರೆ ನೀನು ಎಲ್ಲಿ ಇಡ್ಸ್ಬೇಕು ಅಲ್ಲಿ ಇಡ್ಸ್ತೀನಿ ಗೊತ್ತಾ? ಸುಮ್ಮನೆ ನಿಂಗೆ ಯಾವ ತಲೆ ತಿನ್ನಬಾರ್ದು ಅಷ್ಟೇ ಹೇಳ್ತಾರೆ ಒಂದ್ಸರಿ.
ಯಾಕೆ ಹೇಳ್ತಿದ್ಯಾ? ಆಯ್ತು
ಏ ನಂಗೆ ಆಯ್ತಾ ಇಲ್ಲ ಹೋಗು ಹೋಗು.
ಅಮ್ಮ, ಹುಡುಗಿ ಮನೆಯಿಂದ ಆಚೆ ಬಂದ್ಬಿಟ್ಟು ಮಾತಾಡ್ತೈತೆ ಕಣಮ್ಮ, ನಿನ್ನ ಜೊತೆ ಮಾತಾಡಬೇಕು ಅಂತ ಇಷ್ಟೊತ್ತಿನಲ್ಲಿ.
ಐ ಇಷ್ಟೊತ್ತಾಗ ಹೋಗು.
ಹ್ಞೂ ನಿಜ ಅದು, ಆಚೆಗೆ ಹೋಗಿ ಬರ್ತೀನಿ ಅಂತ ಒಂದೇ ಒಂದು
ಹಿಂಗೆ ಕಲ್ತ್ಕೋಬೇಕು ಹೆಣ್ಮಕ್ಳು.
ನೀನು ಕಳಿಸು ಮತ್ತೆ ಕರೆಕ್ಟಾಗಿ
ಹಾಂ ಹೋಗು ಅವ್ರ ಮನೆಗೆ ಎಲ್ಲರೂ ಹೇಳು, ಹೋಗಿ ಹೇಳ್ಬಿಟ್ಟು ಬರ್ತೀನಿ ಒಂಚೂರ. ಬಿಡ್ಸ್ಬಿಟ್ಟು ಬರ್ತೀನಿ, ಗಾಚಾರ ಬಿಡ್ಸ್ಬಿಟ್ಟು ಬರ್ತೀನಿ.
ಹಲೋ ಹಲೋ
ಮಾತಾಡಮ್ಮ.
ಚೇತು ಒಂದ್ಸರಿ ಚಂದ, ನನಗೆ ಇವಾಗಲೂ ಇಷ್ಟ ಇಲ್ಲ ಅಂತ ಹೇಳ್ತಾರದು.
ಯಾಕೆ ಇಷ್ಟ ಇಲ್ಲ? ತಿರುಗಿ ಈ ಕಡೆ, ಯಾಕೆ ಇಷ್ಟ ಇಲ್ಲ? ಹಾಂ ಹ್ಞೂ ಈಗ ಹಳ್ಳಿಗೆ ಯಾರು ಹೆಣ್ ಕೊಡ್ತಾರೇನವ?
ನಂಗೆ ಇಷ್ಟ ಇಲ್ಲ, ನಂಗೆ ಇಷ್ಟ ಇಲ್ಲ.
ಹಾಂ, ನಿಂದೇನು ಎಕರೆಗಟ್ಟಲೆ ಆಸ್ತಿ ಇದೆನವ?
ಏನು ಗಲೀಜೆ. ಹಾಂ
ಹಾಂ, ನೀನು ಹೇಳುವ, ಕೊಡ್ತಾರೇನವ? ಕೊಡ್ತಾರಾ?
ಹೋಗಿ ಒಲೆ ಹೋಗು, ಹೋಗಿ ಒಲೆ ಹೋಗು.
ಹಂಗಾಗಕ್ಕೂ ಯಾರು ಇಲ್ವೇ? ಇವಾಗ ನಾನು ಆಯ್ತೀನಿ ಅಂತ ನಿಂಗೆ ಹೇಳ್ತಿದ್ದೀನಾ?
ಹ್ಞೂ ಇದೆಲ್ಲ ಶಾಶ್ವತ ಅಲ್ಲ ಚೇತ ಇವಾಗ.
ಹಾಂ, ಐದ
ಏನ್ ಅಡ್ಗೆ ಮಾಡಿದ್ರಿ?
ದೋಸೆ.
ಅವಳು ಅಡುಗೆ ಸಖತ್ತಾಗಿ ಮಾಡ್ತಾಳೆ ಕಣಮ್ಮ, ನಿಜ ನಿಜ ಟೇಸ್ಟ್ ತಿಂದು.
ಹ್ಞೂ ಹ್ಞೂ. ಅದಕ್ಕೆ ಕರ್ಕೊಂಡು ಮಡಿಕೋ ಹೋಗು,
ನಿಂಗಿದು ಬೇಕಿತ್ತ ಮಗನೇ.
ಮಡಿಕೋ ಹೋಗೋ.
5 ವರ್ಷ ಆದ್ಮೇಲೆ ಮಾಡ್ಕೊಡ್ತಾಳೆ ತಿನ್ನು ಅಂದೆ.
ಮತ್ತು ಇವಾಗಲೇ ಯಾಕೆ ಅದೆಲ್ಲ ಕಲ್ಪನೆ? ಇವಾಗಲೇ ಯಾಕೆ ಕಲ್ಪನೆ?
ಹ್ಞೂ,
ಇವಾಗಲೇ ಯಾಕೆ?
ಸುಮ್ಮನೆ ಲವ್.
ಹಾಂ ಹ್ಞೂ.
ಹ್ಞೂ
ಲವ್ವೇ ನೋವಾಗೋದು.
ಆಂಟಿ, ನಮ್ಮ ಮನೆಗೆ ಒಂದ್ಸತಿ ಬನ್ನಿ ಆಂಟಿ.
ಹ್ಞೂ, ಆಯ್ತಾಯ್ತು, ಬರ್ತೀನಿ. ಇವಾಗ ಹುಡುಗಾಟ, ಆಮೇಲೆ ಪ್ರಾಣ ಸಂಕಟ, ಪ್ರಾಣ ಸಂಕಟ.
ಹ್ಞೂ ಏ ಹಂಗೆ ಎಲ್ಲ ಏನು.
ಏನು ಇಲ್ಲ, ನಾನು ಎಷ್ಟೋ ಜನ ನೋಡಿದ್ದೀನಿ.
ಏನು ಆಗಲ್ಲ ಆಂಟಿ, ಅದಕ್ಕೆ ನಿಮ್ ಪರ್ಮಿಷನ್ ಕೇಳ್ತಾ ಇರೋದು. ಇಲ್ಲಾಂದ್ರೆ ನಿಮ್ ಜೊತೆ ಮಾತಾಡ್ತಾನೆ ಇರ್ಲಿಲ್ಲ ಅಲ್ಲ.
ಹ್ಞೂ
ಹ್ಞೂ
ನಿಮ್ ಪರ್ಮಿಷನ್ ತಗೊಳ್ಳೋಣ ಅಂತಾನೆ ಕಾಲ್ ಮಾಡಿದ್ದು ಇವತ್ತು.
ಹ್ಞೂ, ಆಯ್ತಾಯ್ತು, ಸರಿ.
ನಿಮ್ ಒಪಿನಿಯನ್ ಏನು ಆಂಟಿ ಲಾಸ್ಟ್?
ಇನ್ನು ನಾನು ಏನು ಹೇಳಲ್ಲ.
ಮೌ
ಇನ್ನು 5 ಇಯರ್,
5 ಇಯರ್ ಅಂತೆ. 5 ವರ್ಷ.
5 ವರ್ಷ ಅಷ್ಟೇ.
ಹ್ಞೂ ಸರಿ ಸರಿ ಬಿಡು ಚಿನ್ನ, 5 ವರ್ಷ ಒಪ್ಪಿಗೆ ಕೊಟ್ಟೈತೆ, 5 ವರ್ಷ ಆದ್ಮೇಲೆ ಮಾಡ್ಕೊಡುತ್ತಂತೆ.
ಹ್ಞೂ
ಹಾ ಸರಿ ಆಯ್ತು.
ಹ್ಞೂ.
ಸರಿ ಚಿನ್ನ, ಬಾಯ್.
ಹಾ ಬಾಯ್.
ತಿರ್ಕ ತಿರ್ಕ.
ಫೋಟೋ ತೋರ್ಸೋಣ?
ಹ್ಞೂ.
ಹಾಂ ಹ್ಞೂ ಬೇಡವಾ? ಹಾಂ ಯಾಕೋ?
ತಿರ್ಕ ಯಾರನ್ನ ಏನನ್ನ ಅಂತಾರೆ, ಏನಂತಾರೆ ಚೇತ.
ಹಾಂ
ತಿರ್ಕನಂಗೆ ಆಡ್ಬೇಡ ನಡಿ.
ಏನಾಯ್ತದಮ್ಮ?
ಹ್ಞೂ, ನಿನ್ನಂಗೆ ಎಲ್ಲರೂ ಹಂಗೆ ಆಡ್ತಾರೆ.
ಯಾಕೆ ಆಡ್ತಿಲ್ಲ ಹೇಳು?
ಯಾರು?
ಹ್ಞೂ ಹ್ಞೂ ಅವ್ರು ಯಾರಿಗೂ ಹುಡುಗಿ ಇಲ್ಲ, ಅದಕ್ಕೆ ಯಾರು ಆಡ್ತಿಲ್ಲ.
ಹ್ಞೂ ಹ್ಞೂ.
ಅವ್ರು ಯಾರಿಗೂ ಹುಡುಗಿ ಇಲ್ಲ, ಅದಕ್ಕೆ ಯಾರು ಆಡ್ತಿಲ್ಲ. ಯಾರಿಗೂ ಬಿದ್ದಿಲ್ವಲ್ಲ, ಯಾರಿಗೂ ಬಿದ್ದಿಲ್ವಲ್ಲ.
ನನ್ನ ಮನ್ಸಿಗೆ ಇಷ್ಟ ಅಂದರೆ ಇಷ್ಟ ಅಂತ ಹೇಳ್ತೀನಿ. ಇಷ್ಟ ಇಲ್ಲ ಅದೆಲ್ಲ ಅಂದರೆ ಇಷ್ಟ ಇಲ್ಲ.
ಈಗ ಇಷ್ಟ ಇಲ್ಲ,
ಅದೆಲ್ಲ ಸರಗಲ್ಲ, ಅದೆಲ್ಲ ಸರಗಲ್ಲ. ಇವಾಗಲೇ ನಂಗೆ ಇಷ್ಟ ಇಲ್ಲ, ನಿಜವಾಗಿ ಇಷ್ಟ.
ಈಗ ಇಷ್ಟ ಇಲ್ವಾ? ಹೇಳ್ಬಿಡೋಣ ಅವಳಿಗೆ, ಹೇಳ್ಬಿಡೋಣ ಅವಳಿಗೆ.
ಇವಾಗಲೇ ಅದೆಲ್ಲ ಇಷ್ಟ ಇಲ್ಲ, ಅದೆಲ್ಲ ಕ್ಯಾನ್ಸಲ್ ಆಗೋಯ್ತದೆ ಆಮೇಲೆ.
ಹಾಂ
ಹ್ಞೂ ಹ್ಞೂ. ಅದೆಲ್ಲ ನನಗೆ ಮನ್ಸಿಗೆ ನನಗೆ ಸಿಗ್ತದೆ ಸಿಗಲ್ವ ಅಂತ,
ಹ್ಞೂ
ಅದು ಸಿಗ್ತದೆ ಅಂತ ಮನ್ಸಿಗನ್ಸೋದು, ಧೈರ್ಯ ಇತ್ತು ಸಿಗ್ತದೆ ಅಂತ.
ಹ್ಞೂ ಹ್ಞೂ ಇವಳು ಸಿಗ್ತಾಳ ನನಗೆ?
ಅಂದರೆ ಇವಾಗಲೇ ಅದೆಲ್ಲ ಈಗಾದರೆ ಸಿಗಲ್ಲ, ಇವಾಗಲಿಂದ ಅದು ಮಾಡಿದ್ರೆ ಸಿಗಲ್ಲ.
ನನಗೂ ಅನ್ನಿಸ್ತದೆ. ಹ್ಞೂ ಹ್ಞೂ ಹ್ಞೂ
ನಾನು ಈಗ ಬರ್ಕೊಡ್ತೀನಿ ಬೇಕಾದ್ರೆ, ಇವಾಗಲಿಂದ ಹಂಗಾಡಿದ್ರೆ ಅದು ಸಿಗಲ್ಲ.
ನಂಗೆ ಅನ್ನಿಸ್ತದೆ ಸಿಗ್ತದೆ ಅಂತ.
ಹ್ಞೂ ಹ್ಞೂ, ನಮ್ಗನ್ಸಲ್ಲ.
ನಂಗೆ ನಂಬಿಕೆ ಐತೆ ಅವಳ ಮೇಲೆ.
ಹ್ಞೂ ಹ್ಞೂ
ಅವಳು ನಾನು ಜಾಸ್ತಿ ಇಷ್ಟಪಡ್ತಾಳೆ.
ಹ್ಞೂ. ನಡಿಯಲಿ ನಡಿಯ.
ತಡಿಯಮ್ಮ. ಚಿನ್ನು ಚಿನ್ನು
ಹಲೋ
ಚಿನ್ನು, ಅಮ್ಮ ಒಪ್ಕೊತ್ತು.
ಹ್ಞೂ, ಒಪ್ಕೊಂಡವ್ರು. ಮಕ್ಕಳು ಒಂದೇ ಇರೋದು ಅಷ್ಟೇ, ಮಕ್ಕಳು ಒಂದೇ ಇರೋದು ಅಷ್ಟೇ.
ಮೋ
ಏಯ್ ನಡಿಯ, ಯಾರನ್ನು ನಕ್ಕರು.
ಮೋ
ಏಯ್ ನಡಿಯ, ಯಾರನ್ನು ನಕ್ಕರು.
ಯಾಕಮ್ಮ?
ಹ್ಞೂ, ನಡಿಯ.
ಹಲೋ ಹಲೋ.
ಚಿನ್ನು,
ಹಾ.
ಅಮ್ಮ ಒಪ್ಕೋತು.
ಹೌದಾ aunty? Thank you so much aunty.
ಹ್ಞೂ, ಒಪ್ಕೊಂಬಿಟ್ಟಿದ್ದೀನಿ. ಮಕ್ಳು ಅಷ್ಟೇ. ಇವಲ್ಲಿಂದ ಹಿಂಗೆ ಮಾಡಿದ್ರು ಅಷ್ಟೇ.
ಹ್ಞೂ.
ಏನು ಅಡಿಯ ಚೇತ.
ಹಲೋ.
ಅದೆಲ್ಲ ಸುಮ್ಮನೆ ಅಮಾವಾಸ್ಯೆ ತಮಾಸೆ ಆಯ್ತದೆ. ಅಮಾವಾಸ್ಯೆ.
Aunty, ನಾವು ಸೀರಿಯಸ್ ಆಗಿ ಲವ್ ಮಾಡ್ತಿದೀವಿ ಆಂಟಿ, 2 ಇಯರ್ಸ್ ಇಂದ.
ಹ್ಞೂ ಹ್ಞೂ.
2 ವರ್ಷ ಜೊತೆಗಿತ್ತೋಳು, ಇನ್ನು 3 ವರ್ಷ ಜೊತೆಗಿಲ್ವ? 2 ವರ್ಷ ಜೊತೆಗಿತ್ತೋಳು, ಇನ್ನು 3 ವರ್ಷ ಜೊತೆಗಿಲ್ವ? ಹ್ಞೂ, 5 ವರ್ಷ, 5 ವರ್ಷ, 5 ವರ್ಷ, 5 ವರ್ಷ, 5 ವರ್ಷ.
3 ವರ್ಷಕ್ಕೆ, ಇನ್ನೂ 3 ವರ್ಷಕ್ಕೆ ಮಾಡ್ಬಿಡ್ತೀವ. ಹ್ಞೂ, ನಡಿ.
ಹ್ಞೂ.
ನಡಿಯೇ.
ಹಲೋ, ನಮ್ಮ ಪೇರೆಂಟ್ಸ್ ಜೊತೆ ಮಾತಾಡಿ ನೀವು 1 2 3.
ಏ ಸುಮ್ಮನೆ ಫಸ್ಟು ಮಡ್ಗವ.
ಅದಕ್ಕೆ ಕಣವ ಒಪ್ಪಿಸ್ತಿರೋದು.
ಆಯ್ತು, ಇನ್ನು 5 ವರ್ಷ ಬಿಟ್ಕೊಂಡು ಹೇಳೋದು.
ಅಕ್ಕ, ಅಕ್ಕ,
ಆಯ್ತು. ಯಪ್ಪ,
ಅಮ್ಮ, ಕಂಗ್ರ್ಯಾಚುಲೇಷನ್ಸ್, ಪ್ರ್ಯಾಂಕ್ ಆಗ್ಬಿಟ್ಟಿದ್ಯಾ.
ಯಪ್ಪ, ಆಂಟಿ ಸರ್ಸರಿಗೆ ಬೈತಾರೆ ಗುರು.
ಇನ್ನೇನು?
ದರ್ಶನ್ ಅಕ್ಕ.
ಆ.
ದರ್ಶ್ ಅವ್ರ ಅಕ್ಕ.
ಚೆನ್ನಾಗಿ ಇದು ಮಾಡ್ತೀಯಾ?
ಅಯ್ಯೋ, ಇಲ್ಲಿ ನಮ್ಮಮ್ಮ ಅಪ್ಪ ಎಲ್ಲ ನಿಂತ್ಕೊಂಡು ನೋಡ್ತಾವ್ರೆ, ನಗು ತಡಿಯಕ್ಕಾಗ್ತಿಲ್ಲ.
ನೀನು ಅಂತೀರ ಚೆನ್ನಾಗಿ ಮಾತಾಡಿದೆ ಮತ್ತೆ ಏನು?
ಡೌಟ್ ಬರ್ಲಿಲ್ವಾ ನಿಮ್ಗೆ?
ಆ.
ಡೌಟ್ ಬರ್ಲಿಲ್ವಾ?
ಹಾಂ.
ಬೈತಿರೋದ್ ನೋಡಿ.
ನಮ್ಮ ಇದೆ, ನೀವು ಕಾಲ್ ನೋವು, ನಮಗೂ ಕಾಲ್ ನೋವು, ನಿಮ್ಗೂ ಕಾಲ್ ನೋವು.
ಆ ಕಾಲು ನೋವು ಬಂದ್ಬಿಟ್ಟು ಇದು ಮಾಡ್ತಾ ಇದ್ದೀನಿ. ಅಮ್ಮ ಫೋನಲ್ಲಿ ಮಾತಾಡಮ್ಮ, ಅಮ್ಮ ಫೋನಲ್ಲಿ ಮಾತಾಡಮ್ಮ ಅಂತ ರೋಸ್ತಾವನಿ.
ಪಾಪ ಚೇತನ್ ಅಲ್ಲ, ಚೇತನ್ ಸರ್ ಸರಿಯಾಗಿ ಬೈದಾಕ್ಬಿಟ್ರಿ ಪಾಪ.
ಹ್ಞೂ, ಮತ್ತೀಗ ಏನೇನೋ ಹೇಳಿದ್ರು, ಇನ್ನೇನು ಇವಾಗ್ಲಿಂದ ಯಾಕೆ ಅಂತ ನಾನು.
ಅಂತ ಹುಡ್ಗ ಅಲ್ಲ ಬಿಡ್ದವನು.
ಆ.
ಹಂಗೆಲ್ಲ ಮಾಡೋ ಹುಡ್ಗ ಅಲ್ಲ ಅವನು.
ಹಾಂ, ದೇವಿ ದೊಡಮ್ಮ ಫೋನ್ ಮಾಡ್ತೈತೆ.
ಹ್ಮ್.
ಹಲೋ.
ಹ್ಞೂ, ಹಾಂ, ಹೇಳವ್ವ.
ಅಂತ ಹುಡ್ಗ ಅಲ್ಲ ಬಿಡ್ರಿ ಪಾಪ, ಹಂಗೆಲ್ಲ ಬೈಬೇಡ್ರಿ.
ಹ್ಞೂ.
ಇಂಥ ಮಾತೆಲ್ಲ ಕೇಳ್ಬಿಟ್ರೆ ನಾನು ಲೈಟ್ ಕಂಬದ ಮೇಲೆ ಕುತ್ಕೊಬಿಡ್ತೀನಿ ಸೀದಾ. ಪ್ರ್ಯಾಂಕ್ ಮಾಡಿದ್ದು ಸಕ್ಸಸ್ಫುಲಿ ಪ್ರ್ಯಾಂಕ್ ಆಗ್ಬಿಟ್ಟವ್ರೆ ಮಗ್ಳಕ್ಕೋರ್. ಪ್ರ್ಯಾಂಕು ಕಿಲಾಡಿದೆ, ಪ್ರ್ಯಾಂಕ್ ಮಾಡ್ಬಿಟ್ಟಿದ್ದೀನಿ ನಾನು.
ಹ್ಞೂ, ಪ್ರ್ಯಾಂಕ್ ಆಗಿಲ್ಲ.
ಹಾ, ಪ್ರ್ಯಾಂಕ್ ಆಗ್ದೇ ಇಷ್ಟೊಂದು ರೆಕಾರ್ಡ್, ಅದಕ್ಕೆ ರೆಕಾರ್ಡ್ ಮಾಡ್ಕೊಂಡಿರೋದು.
ಪ್ರ್ಯಾಂಕ್ ಆಗಿಲ್ಲ, ಆಗಿಲ್ಲ.
ಡೌಟ್ ಬರ್ಲಿಲ್ವಾ?
ಹಾಂ. ಏನಂತ?
ರೆಕಾರ್ಡ್ ತೋರಿಸ್ತೀನಿ ಪ್ರ್ಯಾಂಕ್ ಯಾರಾಗೋರೆ ಅಂತ.
ನನಗೆ ನಗು ತಡಿಯಕ್ಕಾಗ್ತಿಲ್ಲ, ನೀವು ಬೈತಿರೋದೆಲ್ಲ ಸಾಕು. ಇನ್ನೊಂದ್ ಏನೋ ವರ್ಡ್ ಯೂಸ್ ಮಾಡಿದ್ರೆ ಅಂತ ಅದಕ್ಕೆ ಏನೋ
ನಾನೇನು ಇಷ್ಟಪಡ್ಲಿಲ್ವಲ್ಲ? ನಾನು ಒಪ್ಕಂಡ, ನಾನು ಒಪ್ಕೊಂಡು.
ಆಲೂಗಡ್ಡೆ ಪಲಾವ್ ಏನೋ ಅಂದ್ರಿ,
ಆ.
ಆಲೂಗಡ್ಡೆ ಪಲಾವ್ ಏನೋ ಅಂದ್ರಿ ನೀವು. ನನಗ್ ನಗು ತಡಿಯಕ್ಕಾಗ್ತಿಲ್ಲ. ಅಯ್ಯೋ ಅಂತಂದ್ರೆ ಆಲೂಗಡ್ಡೆ ತಡ್ಕೊಂಡ್ ತಡ್ಕೊಂಡ್ ಮ್ಯೂಟ್ ಮಾಡ್ಕೊಂಡ್ ಮಾತಾಡಿದ್ರು.
ಯಾವ ನನ್ನ ಫೋನ್ ಒಂದು ಬೇರೆ ಇಟ್ಕೊಂಡಿದ್ದ, ಅಲ್ಲಿ ವಿಡಿಯೋ ಮಾಡ್ಕೊಳಕ್ಕೆ ಗೊತ್ತು ನನಗೆ ಮಾಡ್ಕೊತಾನೆ ಅಂತ. ನನ್ಗೆ ಆದ್ರೂ ನನಗೆ ನೋಡು ನೀವು, ನನ್ನ ಕಾಲು ನೋಯ್ತಾಯಿತ್ತು, ಹಂಗೂ ಹಿಂಸೆ ಕೊಡೋನು.
ಹಾ. ಹ್ಮ್.
ಫೋನ್ ಎಸ್ತರು ಅದು ಕೊಡೋನು ತಿರ್ಗಾ.
ಪ್ರ್ಯಾಂಕ್ ಆಗ್ಬೇಕಲ್ಲ ನೀವು.
ಅಂತ.
ಹ್ಞೂ, ಅಯ್ಯೋ ಕತೆ ಕಣಪ್ಪ.
ಯಾಕಂಟಿ ಕಾಲ್ ನೋವು ಜಾಸ್ತಿ?
ನಿನ್ನೆ ಹಸು ಹುಡ್ತಿದ್ವಲ್ಲ ಅದಕ್ಕೆ.
ಹಾ, ಅವು ಹಸು ಕಳ್ದೋಗಿತ್ತು ಅಂತ ವಿಡಿಯೋ ಹಾಕಿದ್ದೆ, ಕರೆಕ್ಟ್.
ಹ್ಞೂ ಹ್ಞೂ.
ಓಕೆ ಗಾಯ್ಸ್, ಈ ವಿಡಿಯೋ ತುಂಬಾ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಯಾಕಂದ್ರೆ ತುಂಬಾ ಪ್ರ್ಯಾಂಕ್ ಮಾಡ್ಬಿಟ್ಟಿದ್ದೀನಿ ನಮ್ಮ ಅಮ್ಮಂಗೆ. ಫಸ್ಟ್ ಟೈಮ್ ಈ ಥರ ಎಲ್ಲ ಪ್ರ್ಯಾಂಕ್ ಮಾಡಿರೋದು. ನೆಕ್ಸ್ಟ್ ಇನ್ನೊಂದು ಪ್ರ್ಯಾಂಕ್ ಜೊತೆ ಸಿಗ್ತೀನಿ. ಓಕೆ ಗಾಯ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡ್ತಾ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಯೂಟ್ಯೂಬಲ್ಲಿ ಬೇಜಾನ್ ವೀಡಿಯೋಸ್ಗಳನ್ನ ನೋಡಿರಂತೆ, ಯಾಕಂದ್ರೆ ಬೇಜಾನ್ ವೀಡಿಯೋಸ್ಗಳನ್ನ ಹಾಕೋಕ್ಕೆ ರೆಡಿ ಇದ್ದೀನಿ. Okay guys, bye, thank you so much for watching. ಆಗೋಣ, ಇಷ್ಟೆಲ್ಲ ಮಾತಾಡಿದ್ದೀನಿ, ಝೂಮ್ ಆಗ್ಬಿಟ್ಟಿದ್ದೀನಿ. ಗಾಯ್ಸ್, ಹೇಗಿತ್ತು ಇದು ಪ್ರ್ಯಾಂಕು? ನನಗೆ ಗೊತ್ತಿರ್ಲಿಲ್ಲ ಇದು ಈ ಥರ ಪ್ರ್ಯಾಂಕ್. ಸಖತ್ತಾಗೈತೆ. ನಮ್ಮಮ್ಮ ಸಖತ್ತಾಗಿ ಪ್ರ್ಯಾಂಕ್ ಆಯಿತು, ನಿಜ ಅಂತ ನಂಬ್ಕೊಬಿಟ್ಟಿತ್ತು. ಸೀರಿಯಸ್ ಆಗಿ ನಮ್ಮಮ್ಮ ಪಾಪ ಬೆವರ್ತಿತ್ತು, ಕೋಪ ಪಡ್ಕೊಂಡಿತ್ತು, ಒಂದು ಸ್ವಲ್ಪ ಕಣ್ಣೀರು ಆಗ್ತು. ಏನು ಮಾಡೋಕ್ಕಾಗಲ್ಲ, ಲಾಸ್ಟ್ ನಗ್ತಲ್ಲ, ಸೊ ಅಷ್ಟು ಸಾಕು. ಓಕೆ ಗಾಯ್ಸ್, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಒಳ್ಳೆ ಕಂಟೆಂಟ್ ಜೊತೆ. ಬಾಯ್ ಬಾಯ್. ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೊಂದು ಲೈಕ್ ಕೊಟ್ಕೊಳ್ಳೋದ ಮರಿಬೇಡಿ. ಹಾಗೆ ಬೆಲ್ಲೈಕನ್ನು ಹಾಗೆ ಸೆಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay friends, bye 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 bye.